ನಮಸ್ಕಾರ. ಒಂದು ಗಾದೆ ಮಾತಿದೆ ನೋಡಿ, ಉಪ್ಪಿಗಿಂತ ರುಚಿ ಇಲ್ಲ ಅಂತಲ್ವ? ಉಪ್ಪಿಗಿಂತ ರುಚಿ ಇಲ್ಲ, ಮತ್ತು ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ. ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕು. ಆದರೆ ಉಪ್ಪಿನ ಬಗ್ಗೆ ಅಲ್ಲ. ಉಪ್ಪಿಲ್ಲದೆ ಇದ್ರೆ ಊಟಕ್ಕೆ ಉಪ್ಪಿಲ್ಲದೆ ರುಚಿನೇ ಇರೋದಿಲ್ಲ ಅಲ್ವಾ? ಸಪ್ಪೆ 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 ಅನ್ಸ್ಬಿಡುತ್ತೆ ನೋಡಿ. ಆ ಉಪ್ಪಿಗೆ ಎಷ್ಟೊಂದು ಆಹಾ ರುಚಿ ಕೊಡುವ ಶಕ್ತಿ ಇದೆ. ಆದರೆ ನಮಗೆ ಎಷ್ಟು ಉಪ್ಪು ಬೇಕು ದಿನಕ್ಕೆ? ಕೇವಲ ಐದು ಗ್ರಾಮ್ ಉಪ್ಪು ಇಲ್ಲದೇನೂ ನಾವು ಊಟ ಮಾಡಿದರೆ ಉಪ್ಪು, ಅದರಲ್ಲಿರುವ ಸೋಡಿಯಂ ಅಂಶ ನಮ್ಮ ದೇಹಕ್ಕೆ ಹೋಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಇದು ಬೇಕಾದಷ್ಟು ಉಪ್ಪಿನಲ್ಲೇ ಅಲ್ಲ, ತರಕಾರಿಗಳಲ್ಲೂ ಈ ಸೋಡಿಯಂ ಕಂಟೆಂಟು ಅಂದರೆ ಸೋಡಿಯಂ ಅನ್ನೋದು ಇದೆ. ನೋಡಿ ಇಲ್ಲಿ, ದಿನಕ್ಕೆ ಎಷ್ಟು ಉಪ್ಪು ಬೇಕು ನಮಗೆ? ಇಷ್ಟೇ ಉಪ್ಪು ನೋಡಿ ಇಲ್ಲಿ. ಇದನ್ನ ಒಂದು ಟೀ ಚಮಚ ಅಂತ ಹೇಳ್ತೀವಲ್ಲ, ಒಂದು ಐದು ಗ್ರಾಮ್ ಅಂತ ಇಟ್ಕೊಳ್ಳಿ, ಅಷ್ಟೇ ಬೇಕಾಗಿರೋದು. ಆದರೆ ನಾವು ಆಹಾ ಉಪ್ಪಿನಕಾಯಿ, ಚಟ್ನಿ, ಚಟ್ನಿ ಪುಡಿ ಅಂತೆಲ್ಲ ಹಾಕ್ಕೊಂಡು, ಕೆಲವರಂತೂ ಮಜ್ಜಿಗೆ ಅನ್ನಕ್ಕೆ, ಮೊಸರಿಗೆ ಎಲ್ಲ ಉಪ್ಪು ಹಾಕ್ಕೊಂಡು ಹಾಕ್ಕೊಂಡು ತಿನ್ನೋದಲ್ವ. ತುಂಬ ಉಪ್ಪು ನಾವು ಬಳಸ್ತೀವಿ. ಆದರೆ ಬೇಕಾಗಿರೋದು ಇಷ್ಟೇ ಇಷ್ಟು. ಆದರೆ ಯಾವ ಥರ ಉಪ್ಪು, ಯಾವ ಉಪ್ಪನ್ನು ನಾವು ಬಳಸ್ತೀವಿ ಅನ್ನೋದು. ಇನ್ನೊಂದು, ಮೊನ್ನೆ ಒಂದು ಯಾವುದೋ ಉಪ್ಪು ತೊಗೊಂಡು ಬಂದೆ ನಾನು, ಇದು ಕಲ್ಲುಪ್ಪು. ಹೌದು, ಆದರೆ ಎಂಥ ಉಪ್ಪು ತಗೊಳ್ಬೇಕು? ಎಲ್ಲರೂ ಹೇಳ್ತಾರೆ ರೀ iodine ಉಪ್ಪು ತಗೊಳ್ರಿ ಅಂತ. ಏನಿದು iodine? ನೋಡಿ, ಇದರಲ್ಲೂ ಅಷ್ಟೇ, ಇವರೇನು iodized salt ಅಂತ ಬರೆದಿಲ್ಲ. ಎಲ್ಲ ಉಪ್ಪು ನಾವು ಖರೀದಿ ಮಾಡ್ತೀವಲ್ಲ, ಅದರಲ್ಲಿ iodine, ಅಯೋಡೈಡ್ ಅನ್ನುವಂತಹ ಫಾರ್ಮಲ್ಲಿ iodine ಇರುತ್ತೆ. ಸೊ ಏನಿದು iodine, ಇದನ್ನು ತಿಳ್ಕೊಳ್ಬೇಕು ನಾವು. ಇವತ್ತು ನಾವು ಮಾತಾಡ್ತಾ ಇರೋದು iodine ಬಗ್ಗೆ. ನೋಡಿ, ಈ ಪ್ಯಾಕೆಟ್ನಲ್ಲಿ ಎಷ್ಟಿದೆ iodine ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. iodine ಅಂದರೆ ಏನು ನೋಡಿ, ನಾನು ನಿಮಗೆ ತೋರಿಸಿದ್ರು iodine ಈ ಥರ ಕಾಣಿಸುತ್ತೆ ಅಂತ ನಾವು ಗುರ್ತು ಹಿಡಿಯೋಕ್ಕಾಗಲ್ಲ. ಇದು ನೈಸರ್ಗಿಕವಾಗಿ ದೊರೆಯುವಂತಹ ಒಂದು ಖನಿಜ. ನಮ್ಮ ದೇಹಕ್ಕೆ ಇದು ಬೇಕೇ ಬೇಕು. ಎಷ್ಟು ಬೇಕು ದಿನಕ್ಕೆ, ಎಷ್ಟು iodine ಅಂಶ ಬೇಕು?
ನೋಡಿ ಇಲ್ಲಿ ಹನ್ನೆರಡು ವರ್ಷ ಮೇಲ್ಪಟ್ಟು ಎಲ್ಲ ವಯಸ್ಸವರಿಗೂ ಬೇಕಾಗಿರೋದು ನೂರ ಐವತ್ತು ಮೈಕ್ರೋಗ್ರಾಮ್. ಎಷ್ಟು ಕಡಿಮೆ ಪ್ರಮಾಣ ಅಲ್ವಾ? ಆದರೆ ಹಾಲುಣಿಸುವ ತಾಯಂದಿರು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಇನ್ನೂರು ಮೈಕ್ರೋಗ್ರಾಮ್ ಬೇಕು.
ಸೊ ಯಾತಕ್ಕಾಗಿ iodine ಬೇಕು? ನಮ್ಮ ದೇಹ ಬೆಳಿಬೇಕಲ್ವ, ಅದಕ್ಕೆ ಮೆಟಬಾಲಿಸಮ್ ಅಂತ ಹೇಳ್ತೇವೆ, ಚಯಾಪಚಯ ಕ್ರಿಯೆ. ಮೆಟಬಾಲಿಸಮ್ಗೆ iodine ಬೇಕು.
ಇದು ಬೆಳೆಯುವ ಮಕ್ಕಳಿಗಂತೂ ಬಹಳ ಅಗತ್ಯ. ವಯಸ್ಸಾದವರಂದರೆ ಬೆಳೀತಾನ ಇರುವಾಗ, ಬೆಳೆದ ನಂತರನೂ ಸಹ ಇದು ಬೇಕೇ ಬೇಕಾಗುತ್ತೆ. ಸೊ iodine deficiency ಇತ್ತು ಅಂತ ಹೇಳಿದ್ರೆ ಏನು ನೋಡ್ತೀವಿ ನಾವು? ಇದು ಈ ಕತ್ತಿನ ಈ ಭಾಗದಲ್ಲಿ ಇಲ್ಲಿ ಏನಿರುತ್ತೆ? ಥೈರಾಯ್ಡ್ ಗ್ರಂಥಿ ಇರುತ್ತೆ. ಸೊ iodine ಕೊರತೆ ಉಂಟಾದಾಗ, ಡಿಫಿಷಿಯನ್ಸಿ ಆಯಿತು ಅಂತ ಹೇಳಿದ್ರೆ ಇದು ಗಾಯ್ಟರ್ ಅಂತ ಹೇಳ್ತೀವಿ. ಅಂದರೆ ಥೈರಾಯ್ಡ್ ದೊಡ್ಡದಾಗಲಿಕ್ಕೆ, ದೊಡ್ಡದಾದರೆ ಅದನ್ನು ಗಾಯ್ಟರ್ ಅಂತ ಹೇಳ್ತೀವಿ. iodine ಕೊರತೆ ಉಂಟಾದರೆ ಏನಾಗುತ್ತೆ? ಒಂದು ಗಾಯ್ಟರ್ ಅಂತ, ಇಲ್ಲಿ ಕತ್ತಿನ ಭಾಗ ಉಬ್ಕೊಳ್ಳುತ್ತೆ. ಶುಷ್ದಪ್ಪ ನೋಡಿ, ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು. ಇದು ಕೆಲವು ಪ್ರದೇಶಗಳಲ್ಲಿ ಇದು ಸರ್ವೇ ಸಾಮಾನ್ಯ. ಯಾಕೆ ಅಂತ ಹೇಳಿದ್ರೆ iodine ನಮಗೆ ನೈಸರ್ಗಿಕವಾಗಿ ದೊರೆಯುವಂತಹ ಖನಿಜ ಅಂತ ಹೇಳಿದ್ವಿ. ಅದು ಇರೋದು ಭೂಮಿಯಲ್ಲಿ, ಮಣ್ಣಿನಲ್ಲಿ, ಸ್ವಲ್ಪ ಮಟ್ಟಿಗೆ ನೀರಿನಲ್ಲಿ ಅಂತ. ಸೊ ಅಲ್ಲಿ ಕೊರತೆ ಇದ್ದರೆ ಇದು ಥೈರಾಯ್ಡ್ ಸಮಸ್ಯೆ. ಸೊ ಇದು ನಮ್ಮ ದೇಹದ ಚಯಾಪಚಯ ಕ್ರಿಯೆಗೆ ಬೇಕೇ ಬೇಕು. ಸೊ ಇದರ ಒಂದು ಕೊರತೆ ಆಯಿತು ಅಂತ ಹೇಳಿದ್ರೆ ಮಕ್ಕಳಲ್ಲಿ ಬೆಳವಣಿಗೆ ಕುಂಠಿತವಾಗತ್ತೆ, ಗರ್ಭಧಾರಣೆಗೆ ಕಷ್ಟ ಆಗತ್ತೆ, ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಉಂಟಾಗತ್ತೆ, ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಇದು ತುಂಬ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಆಗಕ್ಕೆ. ಸೊ ಯಾವಾಗ iodine ಕೊರತೆಯಿಂದ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಉತ್ಪತ್ತಿ ಆಗುತ್ತಲ್ಲ, ಆವಾಗ ಥೈರಾಯ್ಡ್ ಕೆಲಸ ಮಾಡೋದು ಕಡಿಮೆ ಅಂತ ಹೇಳ್ತೀವಿ, ಹೈಪೋಥೈರಾಯ್ಡಿಸಮ್ ಅಂತ. ಸೊ ಅದರಿಂದ ಏನಾಗುತ್ತೆ? ದೇಹದ ತೂಕ ಹೆಚ್ಚುತ್ತಾ ಹೋಗುತ್ತೆ, ಕೂದಲೆಲ್ಲ ಉದುರ್ತಾ ಹೋಗುತ್ತೆ, ಮತ್ತು ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಒಂಥರ ಲೇಝಿ ಆಗಿಬಿಡ್ತಾರೆ ಜನ, ಚಟುವಟಿಕೆ ಆ ಚುರುಕುತನ ಇರೋದಿಲ್ಲ, ಸುಸ್ತು ಅಂತ ಹೇಳ್ತಾ ಇರ್ತಾರೆ. ಚರ್ಮ ಎಲ್ಲ ಸ್ವಲ್ಪ ದಪ್ಪ ದಪ್ಪಗಾಗ್ಬಿಟ್ಟು ಇದೇನಿದು ಹೀಗೆ ಅಂತ. ಯಾಕೆಂದರೆ ಚರ್ಮದ ಒಳಗೆ ಆ ಮ್ಯೂಕೋಪಾಲಿಸ್ಯಾಕರೈಡ್ ಅಂತೀವಿ, ಅದೆಲ್ಲ ಅಂಶಗಳು ಅದೆಲ್ಲ ಶೇಖರಣೆ ಆಗುತ್ತೆ, ತುಂಬ ಚೇಂಜಸ್ಸು ಉಂಟಾಗತ್ತೆ. ಮಾತು ಸಹ ಅಷ್ಟೇ, ತುಂಬ ತುಂಬ ಸ್ಲೋ ಆಗುತ್ತೆ ಮಾತಾಡೋದು. ಯಾಕೆ ಸ್ವಲ್ಪ ನಾಲಿಗೆನೂ ದಪ್ಪ ಆಗ್ತಾ ಇರುತ್ತೆ, ಅದು ನಾಲಿಗೆ ಹೊರಳೋದು ಎಲ್ಲ ಕಷ್ಟ ಆಗುತ್ತೆ. ಅಂದರೆ ಫ್ರೀ ಮೂಮೆಂಟ್ ಇರೋದಿಲ್ಲ, ಮಾತಿಗೆ ಸಹ ಕಷ್ಟ ಆಗುತ್ತೆ, ಮಾತಿನ ಸ್ಪಷ್ಟತೆ ಸ್ವಲ್ಪ ಕುಂಠಿತವಾಗುತ್ತೆ. ಹಾಗಿದ್ರೆ ನಮಗೆ iodine ದಿನಕ್ಕೆ ಎಷ್ಟು ಬೇಕು ಅಂತ ಈಗಾಗಲೇ ಹೇಳಿದೆ. ಬಟ್ ಎಲ್ಲಿ ಸಿಗತ್ತೆ? ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ನಾವು ಸೇವಿಸುವ ಆಹಾರ, ನಾವೇನು ಊಟ ತಿಂತೀವಲ್ಲ ಅದರಲ್ಲಿ ಸೇವಿಸುವಂತಹ ಆಹಾರದಲ್ಲಿ ಈ iodine ಇರುವಂತೆ ನಾವು ನೋಡ್ಕೊಳ್ಬೇಕು. ಸೊ ಈ iodine ಕೊರತೆ ಆಗದೇ ಇರಲಿ ಅಂತ ನಮ್ಮ ಗವರ್ನಮೆಂಟಿಂದನೇ
ನೋಡಿ, National Iodine Deficiency Disorders Control Programme ಇದೆ. ಅಂದರೆ ಅಡಿಗೆ ಉಪ್ಪು ಮಾರಾಟ ಆಗುತ್ತಲ್ಲ, ಅದಕ್ಕೆ ಇಂತಿಷ್ಟು ಪ್ರಮಾಣ ಅಂತಿದೆ, ಅಷ್ಟು ಅಯೋಡಿನನ್ನು ಬೆರೆಸಿ ಅಯೋಡೈಸ್ಡ್ ಸಾಲ್ಟನ್ನೇ ಮಾರಾಟ ಮಾಡಬೇಕು.
ಒಂದು ವಿಷಯ ಹೇಳ್ತೀನಿ. ಮಹಾರಾಷ್ಟ್ರದಲ್ಲಿ ಒಂದು ಎನ್ ಜಿ ಒ ಕಂಪನಿ ಅಲ್ವಾ, ಮಹಿಳೆಯರಿಗೆ iodine deficiency ಅಂತ. ಸೊ ಏನು ಮಾಡೋದು, ಈ iodine ಸಪ್ಲಿಮೆಂಟ್ ಹೇಗೆ ಮಾಡೋದು ಅಂತ ಒಂದು ಅವರು ಬುದ್ಧಿ ಉಪಯೋಗಿಸಿ ವಿಶೇಷವಾಗಿ ಈ ಮಹಿಳೆಯರೆಲ್ಲ ಬಿಂದಿ ಇಟ್ಕೊಳ್ತಾರಲ್ಲ, ಸೊ ಆ ಬಿಂದಿಗೆ ಅವರು iodine ಹಚ್ಚಿ ತಯಾರಿ ಮಾಡಿದ್ರು iodine ಬಿಂದಿ. ಅಂದರೆ ಅದನ್ನು ಯಾವಾಗ ನಾವು ಹಣೆ ಮೇಲೆ ಹಚ್ಕೊಳ್ತೀವಲ್ಲ, ಅದು ಚರ್ಮದ ಮೂಲಕ iodine ದೇಹಕ್ಕೆ ಹೀರ್ಕೊಂಡು ಹೋಗುತ್ತೆ ಅಂತ. ಅದು ಆಮೇಲೆ ಹತ್ತು ರೂಪಾಯಿ ಒಂದು ಪ್ಯಾಕೆಟ್ ಅನ್ನೋ ಥರ ಅದು ಮಾರಾಟಕ್ಕೆ ಸಹ ಇತ್ತು ಅಂತ. ನೋಡಿ, ಎಲ್ಲರಿಗೂ ಒಂದೊಂದು ಬಿಂದಿ ಕೊಟ್ಬಿಟ್ರೆ ಖುಷಿಯಾಗಿ ಹೆಣ್ಮಕ್ಳು, ಸೌಂದರ್ಯವರ್ಧಕ ಅಲ್ವಾ? ಯಾರ್ಯಾರು ಬಿಂದಿ ಇಟ್ಕೊಳ್ತಾರೋ ಅವರಂತೂ ಇಟ್ಕೊಂಡು ಹೋಗ್ತಾರೆ. ಒಂದು ಎಂಟು ಗಂಟೆ ಅದು ಹಣೆ ಮೇಲೆ ಇದ್ದರೆ ಸಾಕು, ಅದರಲ್ಲಿರುವಂತಹ ಐಯೋಡಿನ್ನ ನಮ್ಮ ಅಂದರೆ ನಮ್ಮ ಚರ್ಮದ ಮೂಲಕ ಅದರಲ್ಲಿರುವ iodine ಹೀರ್ಕೊಂಡು ದೇಹದಲ್ಲಿ ಹೋಗ್ತಾ ಇತ್ತು ಅಂತ.
ನೋಡಿ, ಇದು ಜೀವನ್ ಬಿಂದಿ ಲೈಫ್ ಸೇವಿಂಗ್ ಡಾಟ್ ಅಂತ.
ಸೊ iodine ಮೂಲಗಳೇನು ಹೇಳಿದ್ವಿ ನಾವು? ಸಮುದ್ರದ ಆಹಾರ, ಡೈರಿ ಉತ್ಪನ್ನಗಳು, ಕೆಲವು ತರಕಾರಿಗಳಲ್ಲೂ ಇದೆ. ಆದರೆ ಸಮುದ್ರದ ಆಹಾರದಲ್ಲಿ ಮಾತ್ರ ಯಥೇಚ್ಛವಾಗಿ iodine ಲಭ್ಯವಿದೆ.
iodine ಇರುವಂತಹ ಇತರೆ ಆಹಾರಗಳು ನೋಡ್ತಾ ಹೋಗ್ತಾ ಇದ್ದರೆ ಹಾಲು, ಹಾಲಿನ ಉತ್ಪನ್ನಗಳು, ಡೈರಿ ಉತ್ಪನ್ನಗಳು, ಮೊಟ್ಟೆನಲ್ಲಿದೆ, ಬ್ರೆಡ್ಡು, ಸೀರಿಯಲ್ಸು, ಈಗಾಗಲೇ ಉಪ್ಪು ಹೇಳಿದೆ, ಅದಕ್ಕೆಲ್ಲ iodine ಹಾಕಿರ್ತಾರೆ. ಇವೆಲ್ಲ sea and non veg foods. ನೋಡಿ, ಆಲೂಗಡ್ಡೆ, ಅವರೆಕಾಳು, ಚೀಸು, ಇಲ್ಲಿರೋ ತರಕಾರಿ, ಸೊಪ್ಪು, broccoli, spinach, strawberries, pink Himalayan salt, corn, ಮೊಟ್ಟೆ, ಫೆನಲ್ಲು, ಕ್ಯಾನ್ಬೆರೀಸು, ಕೊಕೊನಟ್ ಆಯಿಲು, ಇವೆಲ್ಲದರಲ್ಲೂ iodine ಇದೆ. ಆದರೆ ಕೇಳಿ,
ಗೋಬಿ ಮಂಚೂರಿ ಅಂತ ಹೇಳ್ತೀವಲ್ಲ ಅದು, ಮತ್ತು ಇನ್ನು ಕೆಲವು ಆಹಾರಗಳು, ಈ ಕ್ಯಾಬೇಜ್ ಅಂತ ಹೇಳ್ತೀವಿ, ಎಲೆಕೋಸು, ಇವೆಲ್ಲ ಗಾಯ್ಟ್ರೋಜನ್ಸ್ ಅಂತ ಹೇಳ್ತೇವೆ. ಇದು ಈ iodine ಅಂಶ ನಮ್ಮ ದೇಹದಲ್ಲಿ ಹೀರ್ಕೊಳ್ಳುವಾಗ, ಅಂದರೆ ಹೀರ್ಕೊಳ್ಳೋ ಒಂದು ಪ್ರಕ್ರಿಯೆಗೆ ಅಡ್ಡ ಬರುತ್ತೆ, ಅದನ್ನು ಹೀರೋದನ್ನು ತಡೆಯುತ್ತೆ. ಅದಕ್ಕೆ ಅದನ್ನ ಗಾಯ್ಟ್ರೋಜನ್ ಅಂತ ಹೇಳ್ತೀವಿ. ಯಾರಿಗೆ ಈ ಥೈರಾಯ್ಡ್ ಸಮಸ್ಯೆ ಇದೆ, ಥೈರಾಯ್ಡ್ ಗ್ರಂಥಿ ಸ್ವಲ್ಪ ಕಡಿಮೆ ಕೆಲಸ ಮಾಡ್ತಾ ಇದೆಯಲ್ಲ, ಅವರು ಇಂತಹ
ತರಕಾರಿಗಳನ್ನ ತಿನ್ನಬಾರದು. ರೋಡ್ ಸೈಡ್ ಗೋಬಿ ಮಂಚೂರಿ ಅದು ತಿನ್ನೋದನ್ನು ನಿಲ್ಲಿಸ್ಬಿಡಿ ದಯವಿಟ್ಟು.
iodine ಕೊರತೆ ಆಗಬಾರ್ದು, ನಮ್ಮ ದೇಹಕ್ಕೆ ಸಾಕಷ್ಟು iodine ಸಿಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? iodine ಇರುವಂತಹ ಉಪ್ಪು, iodized salt, ಅದನ್ನೇ ಬಳಸಬೇಕು. ಮತ್ತು ತುಂಬ ಆಹಾರನ ಅತಿಯಾದ ಹೆಚ್ಚಿನ ಶಾಖದಲ್ಲಿ ಬೇಯಿಸೋದು, ಹುರಿಯೋದು, ಕರಿಯೋದು ಅದನ್ನು ಮಾಡಬಾರ್ದು. ಆದಷ್ಟು ತಾಜಾ ಆಹಾರವನ್ನು ಸೇವಿಸಬೇಕು. ಮಕ್ಕಳಿಗೂ ಅಷ್ಟೇ ಜಂಕ್ ಫುಡ್ನ ನಾವು ಕೊಡಬಾರ್ದು. ಜಂಕ್ ಫುಡ್ ಸೇವನೆಯನ್ನು ನಾವು ನಿಲ್ಲಿಸಬೇಕು. ಮತ್ತು ಯಾರು ಮೀನು, ಸೀ ಫುಡ್ ಎಲ್ಲ ತಿನ್ನೋರಾದರೆ ವಾರಕ್ಕೆ ಒಂದು ಸತಿ ಆದರೂ ಅವರು ಅದನ್ನು ತಿನ್ನಬಹುದು. ಅಮೆರಿಕದಲ್ಲೂ ಸಹ ಅಷ್ಟೇ. ಅಮೆ ಈ iodine ಬೇಕು ಅಂತ ಹೇಳಿದ್ರೆ ಅವರು ಹಾಲು ಮತ್ತು iodized salt ಇದೆಲ್ಲ ಅದನ್ನೇ ಬಳಸ್ತಾರೆ. ಅನೇಕ ಆಹಾರಗಳು ನಮ್ಮಲ್ಲೂ ಸಹ ಅಷ್ಟೇ, ಎಲ್ಲ iodine ಬೆರೆಸಿರ್ತಾರೆ, ಫಾರ್ಟಿಫೈಡ್ ಅಂತ.
ಮತ್ತೆ ಕೇಳಿ,
iodine ಅನ್ನೋದು ಒಂದು ನೈಸರ್ಗಿಕವಾಗಿ ದೊರೆಯುವಂತಹ ಮಿನರಲ್, ಅದು ಖನಿಜ, ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗಲ್ಲ. ಅದಕ್ಕೋಸ್ಕರ ನಾವು ಸೇವಿಸುವ ಆಹಾರದಲ್ಲಿ ಅದಿರಬೇಕು. ಸೊ iodine ಕೊರತೆ ಆಯಿತು ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ನಮಗೆ ಅದು ಥೈರಾಯ್ಡ್ ಸಮಸ್ಯೆ, ಥೈರಾಯ್ಡ್ ಗ್ರಂಥಿ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಥೈರಾಕ್ಸಿನ್ ಎನ್ನುವ ಹಾರ್ಮೋನ್ ಉತ್ಪತ್ತಿ ಆಗಬೇಕು, ಅದು ಕಡಿಮೆ ಆಗಿಬಿಡುತ್ತೆ. ಸೊ ಗಂಟಲು ಇಲ್ಲಿ ದಪ್ಪನೂ ಆಗುತ್ತೆ, ಕುತ್ತಿಗೆ ಸುತ್ತ ಥೈರಾಯ್ಡ್ ಗ್ರಂಥಿ ಊದ್ಕೊಳ್ಳುತ್ತೆ. ಹಾಗೂ ಯಾವಾಗ ಥೈರಾಕ್ಸಿನ್ ಕಡಿಮೆ ಆಗುತ್ತಾ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅದರಿಂದ ಈಗಾಗಲೇ ನಾನು ಚಿಹ್ನೆಗಳನ್ನೆಲ್ಲ ಹೇಳಿದೆ ಏನೇನಾಗುತ್ತೆ ಹೈಪೋಥೈರಾಯ್ಡಿಸಮ್ ಅಂತ. ಇಲ್ಲಿ ಈ ಉತ್ಪತ್ತಿಯಾಗೋ ಥೈರಾಕ್ಸಿನ್ ನಮ್ಮ ಮೂಳೆ ಹಾಗೂ ನರದ ಬೆಳವಣಿಗೆಗೂ ಬೇಕು, ಮಿದುಳಿನ ಬೆಳವಣಿಗೆಗೂ ಎಲ್ಲವೂ ಈ ಹಾರ್ಮೋನ್ ಬೇಕು. ಮುಖ್ಯವಾಗಿ ಈ iodine ನಮ್ಮ ದೇಹದ ಚಯಾಪಚಯ ಕ್ರಿಯೆ ಅಂದರೆ ಮೆಟಬಾಲಿಸಮ್ಗೆ ಬೇಕು. ಸೊ ಯಾವಾಗ iodine ಕಡಿಮೆ ಆಗುತ್ತಲ್ಲ, ದೇಹದ ಒಂದು ಮೆಟಬಾಲಿಸಮ್ ಸಹ ಕಡಿಮೆ ಆಗುತ್ತೆ. ಮಕ್ಕಳು ಬೆಳೆಯುವ ಮಕ್ಕಳಲ್ಲಿ iodine ಕೊರತೆ ಆದರೆ ಅವರ ಬೆಳವಣಿಗೆ ಕುಂಠಿತವಾಗುತ್ತೆ, ಅವರ ಒಂದು ಮಿದುಳಿನ ಬೆಳವಣಿಗೆ ಸಹ ಕುಂಠಿತವಾಗುತ್ತೆ. ಅವರು ಓದೋದು ಬರೆಯೋದು ಅದರಲ್ಲೆಲ್ಲ ಹಿಂದೆ ಬೀಳ್ತಾರೆ. ನಾನು ಸಾಕಷ್ಟು iodine ಪಡೆಯೋದು ಹೇಗೆ ಅಂದರೆ, iodized salt ಅಂದರೆ iodine ಯುಕ್ತ ಉಪ್ಪನ್ನು ಬಳಸ್ತಾ ಇದ್ದೀರಲ್ಲ, ಇಲ್ಲದೆ ಹೋದರೆ ಡೈರಿ ಉತ್ಪನ್ನಗಳು, ಸೊ ಮೊಟ್ಟೆ, ಬ್ರೆಡ್ಡು, ಫಿಶ್ ತಿಂತಾ ಇದ್ರೆ ಫಿಶ್, ಸ್ಯಾಲ್ಮನ್ ಫಿಶು, ಸೀ ಫುಡ್ಗಳು, ಇದರಲ್ಲೆಲ್ಲ ಬೇಕಾದಷ್ಟು
iodine ಇದೆ.
ಅಂದರೆ ನೀವು ತಗೊಳ್ಳುವಾಗ ಅಂತೂ ನೋಡಿ ಪರೀಕ್ಷೆ ಮಾಡಿ ತಗೊಳ್ಳಿ. ನೀವು ತಗೊಳ್ತಿರುವಂತಹ ಉಪ್ಪಲ್ಲಿ ಅಯೋಡೈಸ್ iodine ಇದೆ ಎನ್ನುವುದನ್ನು ನೀವು ಖಾತ್ರಿ ಮಾಡ್ಕೊಳ್ಳಿ. ಅದರಲ್ಲಿ ಪೊಟ್ಯಾಷಿಯಂ ಅಥವಾ ಸೋಡಿಯಂ ಅಯೋಡೈಡ್ ರೂಪದಲ್ಲಿ ಐಯೋಡಿನನ್ನು ಹಾಕಿರ್ತಾರೆ. ಬಹಳಷ್ಟು ಧಾನ್ಯಗಳು, ಸೀರಿಯಲ್ಸ್ ಎಲ್ಲ ತಗೊಳ್ತೀರಲ್ಲ, ಅದರಲ್ಲೂ ಸಹ iodine ಹಾಕಿರ್ತಾರೆ. ಇದನ್ನ iodine deficiency ಬಾರದಂತೆ, ಅಂದರೆ ಕೊರತೆಯಾಗದಂತೆ ನೋಡ್ಕೊಳ್ಳೋದು ಬಹಳ ಸುಲಭ ಅಲ್ಲ. ಇದು ಹುಟ್ಟಿದ ಮಕ್ಕಳಲ್ಲೂ ಸಹ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ, ಕಾಣಿಸ್ಕೊಳ್ಬಹುದು ಇದು. ಜೊತೆಗೆ ಈ iodine deficiency ಆಗಿ ಇಷ್ಟೆಲ್ಲ ಆಗಿದೆ ಅಂದರೆ ಎರಡು ಸಾವಿರದ ಹತ್ತರಲ್ಲೆಲ್ಲ ಬಹಳಷ್ಟು ಜನ iodine deficiency ಆಗಿ ಸತ್ತಿರುವುದು ಗೊತ್ತಾಗಿದೆ. ಸೊ ಇದು ಚಿಕ್ಕ ಕೆಲಸ. ನಾವೇನು ಮಾಡಬೇಕು ಅಂದರೆ ದಿನನಿತ್ಯ iodine ಯುಕ್ತ ಉಪ್ಪನ್ನು ಬಳಸೋದು. ಅಷ್ಟು ಮಾಡಿದ್ರು ಸಾಕು. ಉಪ್ಪನ್ನು ಯಾವಾಗ ಹಾಕ್ಬೇಕು ಅಡುಗೆಗೆ? ಸ್ವಲ್ಪ ಉಪ್ಪು ಮುಂಚಿತವಾಗಿ ಹಾಕಿದ್ರು ಸಹ ಅಡಿಗೆ ಕೊನೆಯಲ್ಲಿ ನಾವು ಅದರಲ್ಲಿರುವಂತಹ iodine ತುಂಬ ಕುದಿಸೋದ್ರಿಂದ
ಹಾಕಬೇಕು. ಆವಿಯಾಗಿ ಹೋಗಿ ವೇಸ್ಟ್ ಆಗುತ್ತೆ.
ಅದನ್ನು ವೇಸ್ಟ್ ಆಗದೆ ಇರೋ ಥರ ತಡಿಬಹುದು. ಸೊ that ನಾವು ಸೇವಿಸುವ ಆಹಾರದಲ್ಲಿ iodine ಇರುವುದು ನಮಗೆ ಸಿಗತ್ತೆ. iodine ಬಗ್ಗೆ ನಾ ಹೇಳಿದಂತಹ ಕೆಲವು ಮುಖ್ಯ ಸಂಗತಿಗಳನ್ನು ನೀವು ನೆನ್ಪಿಟ್ಕೊಂಡು ಪಾಲಿಸ್ತೀರಿ ಮಹಿಳೆಯರು ಅಂದ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಕಾಮೆಂಟ್, ಕಾಮೆಂಟ್ ಇಲ್ಲ ಅಂತ ಹೇಳಿದ್ರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.